ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ ಹಿಂದೆ ಜಾತಿಯ ಪದ್ಧತಿ ಹೇಗಿತ್ತು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ತುಂಬ ಜನಕ್ಕೆ ಬೇಕಿದು ಇವತ್ತಿನ ದಿನ. ನೋಡಿ, ಈ ಹಿಂದೆ ಕೂಡ ಇವಾಗ ಹೇಗೆ ಎಲ್ಲ ಜಾತಿಯಲ್ಲೂ ಎಲ್ಲರೂ ಮಿಕ್ಸ್ ಇದ್ದಾರೆ ಅಲ್ವಾ? ನೀವು ಬೇಕಿದ್ರೆ ನೋಡಿ, ಯಾವ ಜಾತಿಯಲ್ಲಿ ಇವತ್ತಿನ ದಿನ ಮಿಕ್ಸ್ ಇಲ್ಲ ಅಂತ. ಪ್ರತಿಯೊಂದು ಜಾತಿಯಲ್ಲೂ ಒಬ್ಬರು ಕೆಳಗಡೆ ಜಾತಿಯವರ ಹೆಣ್ಣನ್ನು ಮದುವೆ ಹಾಕೊಂಡು ಬರ್ತಾರೆ, ಅಥವಾ ಗಂಡನ ಕೆಳಗಡೆ ಜಾತಿಯ ಗಂಡನ ಮದುವೆಗೆ ಹೋಗ್ತಾರೆ. ಹಾಗೆ ಮೇಲ್ಗಡೆ ಜಾತಿಯವರು ಕೂಡ ಕೆಳಗಡೆ ಹುಡುಗನ ಮದುವೆಯಾಗಿ ಹೋಗ್ತಾರೆ. ಎಷ್ಟೋ ಜನ ಜಾತಿ ಬಿಡಿ, ಎಷ್ಟೋ ಜನ ನಮ್ಮ ಧರ್ಮನೇ ಬಿಟ್ಟು ಬೇರೆ ಧರ್ಮಕ್ಕೆ ಮದುವೆ ಆಗಿರೋದು ಕೂಡ ಇದೆ ಅಲ್ವಾ? ನಾನು ಅದು ಇದು ಹೆಸರೆಲ್ಲ ತಗೊಳ್ಳಲ್ಲ, ಅದು ಯಾವುದೇ ಆಗಿರಲಿ. ಏನಂತಾರೆ ವೀಕ್ಷಕರೇ? ಹೀಗಿರುವಾಗ ತುಂಬ ಜನ ಹೇಳಿದರು, Shekhara ರೇ, ಗುರುಗಳೇ, ಈ ಜಾತಿಯ ಜಾತಿ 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 ಅನ್ನೋದು ನಿಮ್ಮ ಶಕ್ತಿಯಿಂದಾದರೂ ಹೋಗಲಿ, ನಿಮ್ಮ ತಪಸ್ಸಿನ ಶಕ್ತಿಯಿಂದಾದರೂ ಇದು ಬಿಟ್ಟು ಹೋಗಲಿ ಅಂತ ನನಗೊಂದು ಕಮೆಂಟನ್ನು ಮಾಡಿದರು. ತುಂಬ ಒಳ್ಳೆ ಕಮೆಂಟ್ ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ. ನಿಮಗೊಂದು ವಿಷಯ ಹೇಳ ವೀಕ್ಷಕರೇ, ನಾನು ನಿಜವಾಗ್ಲೂ ಇಲ್ಲಿ ಯಾವ ಜಾತಿಯನ್ನು ನಾನು ಪಾಲನೆ ಮಾಡ್ತಾ ಇಲ್ಲ. ಹಾಗೆ ಯಾವ ಜಾತಿಯ ಒಂದು ಪದ್ಧತಿ ಆಗಿರಲಿ, ಒಂದು ಆಚಾರ ಆಗಿರಲಿ, ವಿಚಾರ ಆಗಿರಲಿ, ನಾನು ಇಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದೆ ನನ್ನ ಜೀವನಕ್ಕೆ. ಯಾಕೆ ಗೊತ್ತಾ? ನನಗದು ಅವಶ್ಯಕತೆ ಇಲ್ಲ, ನಾನು ಅದನ್ನು ಪಾಲನೆ ಮಾಡಲ್ಲ. ನಾನೇನು ಪಾಲನೆ ಮಾಡ್ತೀನಿ? ಧರ್ಮ, ನ್ಯಾಯ, ನೀತಿ, ಸತ್ಯ, ಆಹಾರ ಪದ್ಧತಿ. ಯಾವ ಆಹಾರ ಪದ್ಧತಿ? ನನಗೆ ಹಣ್ಣಿಷ್ಟ, ನನಗೆ ನೀರಿಷ್ಟ, ನನಗೆ ಕಾಡಿಷ್ಟ, ನನಗೆ ಎಳ್ನೀರೇ ಇಷ್ಟ. ಇದನ್ನು ನಾನು ಬಿಟ್ಟು ನಾನು ಬೇರೆ ಆಹಾರಕ್ಕೆ ಹೋಗಲ್ಲ. ಅರ್ಥ ಇದೆ? ಹಾಗಿದ್ರೆ ಈಗ ನನಗೆ ನಾನು ಯಾವ ಜಾತಿ ಅಂತ ಕರ್ಕೋಬೇಕು? ಅದಕ್ಕೆ ನಾನು ಯಾವುದೇ ವಿಷಯಕ್ಕೂ ನಾನು ಇಂಥದ್ದು ಜಾತಿನ ಪಾಲನೆ ಮಾಡಲ್ಲ. ಯಾಕಂದರೆ ಅವರವರ ಜಾತಿಯಲ್ಲಿ ಅವರವರ ಒಂದು ಕಟ್ಟುನಿಟ್ಟು, ಕ್ರಮ, ನಿಯಮ, ಪೂಜೆ ಅದು ನಮ್ಮ ಹತ್ರ ಆಗಲ್ಲ. ನಮ್ದು ಏನಿದ್ರು ಜಪ ಸಿದ್ಧಿ ತಪಸ್ಸು, ಜಪ ಸಿದ್ಧಿ ತಪಸ್ಸು. ಇದನ್ನು ನಾನು ಯಾವಾಗ ಅಳವಡಿಸ್ಕೊಂಡೆ ಗೊತ್ತಾ ನಿಮಗೆ? ಒಂದು 8 ಇಯರ್ಸ್ ಬ್ಯಾಕು ನಾನು ನಮ್ಮ ಕುಟುಂಬದವ್ರ ಥರನೇ ಇದ್ದೆ. ಅಲ್ಲಿ ಮನೆ ದೇವ್ರಿಗೆ ಹೋಗಬೇಕು ಅಂದರೆ ಅಲ್ಲಿ ಹೋಗ್ತಾಯಿದ್ದೆ, ಅಲ್ಲಿ ಹೋಗಬೇಕು ಅಂದರೆ ಅಲ್ಲಿ ಹೋಗ್ತಾಯಿದ್ದೆ. ಇಷ್ಟೇ ಮಾಡಿಕೊಂಡ್ರೆ ಸಾಕಾಗುತ್ತೆ, ಮತ್ತೇನು ಬೇಕಾಗಿಲ್ಲ, ನಮ್ಮ ಜಾತಿಯಲ್ಲಿ ಬಂದಿದ್ದೇ ಇಷ್ಟು ಅಂತ ಹೇಳ್ತಾಯಿದ್ರು. ಹ್ಞೂ ಅಂದ್ಕೊಂಡು ಸುಮ್ಮನೆ ಇರ್ತಾಯಿದ್ದೆ, ಸರಿನಾ? ಆದರೆ ನನಗೆ ಕಷ್ಟ ಬರೋ ಕಾಣುತ್ತಲ್ಲ ಕಾಲು ಬುಡದಲ್ಲಿ. ನನ್ನ ಕಾಲು ಬುಡಕ್ಕೆ ಯಾವಾಗ ಬಂತು, ನಾನು ನಿರ್ಧಾರ ಮಾಡಿದೆ, ಇವರೆಲ್ಲ ಯಾರು ಇವರು, ಇವ್ರು ಯಾಕೆ ಹಿಂಗಾಡ್ತಾರೆ, ಇವರಿಗೆಲ್ಲ ಏನು ಗೊತ್ತೇ ಇಲ್ವಲ್ಲ. ನನ್ನ ಮನಸ್ಸಲ್ಲಾಗಿದ್ದು, ನಾನು ಏನು ಮಾತಾಡ್ತಿರ್ಲಿಲ್ಲ, ಮೌನಿನೇ ಆಗಿದ್ದೆ. ನಿಮ್ಗೆ ಹೇಳಿದ್ದೆಲ್ಲ ಕೆಲವೊಂದು ವೀಡಿಯೋದಲ್ಲಿ. ಸುಮ್ಮನೆ ಇರ್ತಾಯಿದ್ದೆ, ಮನಸ್ಸೊಳಗೇ ಥಿಂಕ್ ಮಾಡ್ತಾಯಿದ್ದೆ, ಏನು ಇವ್ರು ಹಿಂಗಾಡ್ತಾರಲ್ಲ.
ಯಾಕೆ ಇಷ್ಟೆಲ್ಲ ವಿಚಿತ್ರವಾಗಿ ಆಡ್ತಾರಲ್ಲ ಇವರೆಲ್ಲ, ನಾನು ಮಾತ್ರ ಸುಮ್ಮನೆ ಇದ್ದೀನಲ್ಲ, ನನಗೆ ಯಾಕೆ ಅನಿಸಲ್ಲ ಇವ್ರ ಥರ ಮಾತಾಡೋಕ್ಕೆ, ನಾನು ಯಾಕೆ ಈ ಥರ ಇದ್ದೀನಿ ಅಂತೆಲ್ಲ ನನಗೆ ಚಿಂತೆ ಆಗ್ಲಿಕ್ಕೆ ಶುರುವಾಗಿತ್ತು ಆಗಿಂದಿಂದಲೇ ವೀಕ್ಷಕರೇ, 8 ವರ್ಷದ ಹಿಂದೆ, ಸರಿನಾ? ಆಮೇಲೆ ವಿಚಾರ ಮಾಡ್ತಾ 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 ಬಂದೆ, ಎಲ್ಲ ಜಾತಿಗಿಂತ ಮಿಗಿಲಾಗಿದೆಯಲ್ಲ ನನ್ನ ಮನಸ್ಸು, ನನ್ನ ಮನಸ್ಸು ಯಾಕೆ ಜಾಸ್ತಿ ಬೇರೆ ಕಡೆಯೇ ಒಲವು ತೋರಿಸ್ತಾ ಇದೆ, ಯಾಕೆ ನಾನು ಹೇಗಿದ್ದೀನಿ, ನನಗೆಲ್ಲವೂ ಅರ್ಥ ಆಗುತ್ತೆ, ಆದರೆ ಯಾಕೆ ನಾನು ಅವ್ರ ಹತ್ರ ಮಾತಾಡೋಕ್ಕೆ ಹೋಗಲ್ಲ ಅಂತೆಲ್ಲ ಥಿಂಕ್ ಮಾಡ್ತಾಯಿದ್ದೆ. ಮತ್ತು ಕೆಲವು ಒಳ್ಳೆಯ ವಿಚಾರಗಳನ್ನು ನಾನು ಹೇಳ್ತಾ ಇದ್ದೆ, ಹಾಗೂ ಕೂಡ ಹೇಳ್ತಾ ಇರಲಿಲ್ಲ ಅಂತೇನಿಲ್ಲ. ಆದರೆ ಅವರಿಗೆ ಹೇಳಿದ್ರೆ ಅವರು ನನ್ನ ಹತ್ರ ಜಗಳಕ್ಕೆ ಬರ್ತಾಯಿದ್ರು ಆ ಸಮಯದಲ್ಲಿ, ಅರ್ಥ ಆಯ್ತಾ? ಈಗ ಒಬ್ಬರು ಕುಡಿಯೋರು ಸಿಕ್ಕಿದ್ರೆ ಕುಡಿಬೇಡ, ಸರಿಯಲ್ಲ, ಬೀಡ ಹಾಕ್ತಾರೆ, ತಂಬಾಕು ಹಾಕ್ತಾರೆ ಅಂದರೆ ತಿನ್ನಬೇಡ, ಸರಿಯಲ್ಲ ಅಂತೆಲ್ಲ ನಾನು ಹೇಳ್ತಿದ್ದೆ ಅವರಿಗೆ. ಅವ್ರು ನನ್ನ ಮೇಲೆ ಕೋಪ ಮಾಡಿಕೊಂಡು ನನ್ನ ಹತ್ರ ಜಗಳಕ್ಕೆ ಬಂದಿದ್ದರು ವೀಕ್ಷಕರೇ, ಸರಿನಾ? ಯಾಕಂದರೆ ನನ್ನೊಂದು ಒಳ್ಳೆಯ ಸ್ವಭಾವ ಅಲ್ವಾ, ನನ್ನೆಲ್ಲ ಒಳ್ಳೆಯದಂತ ಯೋಚಿಸುವಂಥ ವಿಚಾರ ನಾನು ಆಗಲೂ ಮಾಡ್ತಾಯಿದ್ದೆ, ಮಾಡ್ತಾಯಿಲ್ಲ ಅಂತೇನಿಲ್ಲ. ಆದರೆ ಅದರಿಂದ ನನಗೆ ಜಗಳ, ಮನಸ್ಸಿಗೆ ಹಿಂಸೆ, ದುಃಖ ಆಗಲಿಕ್ಕೆ ಶುರುವಾಯಿತು, ಸರಿನಾ? ಇವ್ರಿಗೆ ಹೇಳೋದು ಬೇಡವೇ ಬೇಡ, ನನ್ನಷ್ಟಕ್ಕೆ ನಾನು ಸುಮ್ಮನಾಗ್ಬಿಡೋಣ ಅಂತ ಸುಮ್ಮನಾಗಿದ್ದೆ. ಯಾಕೆ ನಾನು ವಿಚಾರ ತಗೊಂಡೆ ಅಂದರೆ ನಿಮಗೆ ನಾನೊಂದು ಅನುಭವ ಹೇಳಬೇಕಲ್ಲ. ಹೀಗೆ ನಡೀತಾ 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 ಆಧ್ಯಾತ್ಮಿಕ ದೇವರು ಅದು ಇದು ಅಂತ ನನಗೆಲ್ಲ ಗೊತ್ತಾಗ್ತಾ ಹೋಯಿತು. ಇನ್ನು ಹೆಚ್ಚಿನ ವಿಚಾರಗಳು ಕನೆಕ್ಟ್ ಮಾಡ್ಕೊತ ಬಂದೆ ನನ್ನ ಪದ್ಧತಿಯಲ್ಲಿ, ಸರಿನಾ? ಈಗ ನನಗೆ ಹಣ್ಣು ನೀರು ಎಳ್ನೀರು ಬಿಟ್ಟಿರೋಕ್ಕಾಗಲ್ಲ ವೀಕ್ಷಕರೇ. ಜಾತಿಯ ಪದ್ಧತಿಯಲ್ಲಿ ಎಲ್ಲ ಜಾತಿಯಲ್ಲೂ ಇವತ್ತಿನ ದಿನ ಎಲ್ಲ ಕುಟುಂಬದಲ್ಲೂ ಇವತ್ತು ದಿನ ಕೆಲವರು ಕುಟುಂಬದಲ್ಲಿ ಬ್ರಾಹ್ಮಣರಿದ್ದಾರೆ, ಕೆಲವರು ಕುಟುಂಬದಲ್ಲಿ ಸಿದ್ಧಿಗಳಿದ್ದಾರೆ. ಇವತ್ತಿನ ದಿನ ಕೂಡ ಎಲ್ಲ ಜಾತಿಗಳಲ್ಲೂ ಸಿದ್ಧಿಗಳಿದ್ದಾರೆ, ಅರ್ಥ ಆಯ್ತಾ? ಆಗಿನ ದಿನಗಳಲ್ಲೂ ಹಾಗೆ. ಆದರೆ ಜಾತಿಯ ಪದ್ಧತಿ ಅಷ್ಟಿರಲಿಲ್ಲ ಆಗಿನ ದಿನದಲ್ಲಿ. ಇರಲಿಲ್ಲ ಅಂದರೆ ಎಲ್ಲರ ಮನೆಯಲ್ಲೂ ಒಬ್ಬ ಬ್ರಾಹ್ಮಣ ಇರ್ತಾ ಇದ್ದ, ಒಬ್ಬ ಸಿದ್ಧಿ ಇರ್ತಾ ಇದ್ದ, ಇನ್ನೊಬ್ಬ ಇನ್ನೇನೋ ತಿನ್ನೋನು, ಅಂದರೆ ನಾನ್ ವೆಜಿಟೇರಿಯನ್ಸ್ ತಿನ್ನೋರಿಗೆಲ್ಲ ಸಿದ್ಧಿಗಳು ಅಂತ ಕರೆಯಲ್ಲ, ಸಿದ್ಧಿ ಉಳಿಯೋದು ಇಲ್ಲ, ಅರ್ಥ ಆಯ್ತಾ? ಈಗ ನೋಡಿ, ಒಂದು ಕುಟುಂಬದಲ್ಲಿ ಒಂದು ಸಿದ್ಧಿ ಮಾಡಿದ್ರು ಅಂತ ಅಂದ್ಕೊಳ್ಳಿ, ಅವರೆಲ್ಲರಿಗಿಂತ ಮಿಗಿಲು. ಅವ್ರಿಗೆ ಸ್ವಾಮಿ ಅಂತಾರೆ, ಕೆಲವರು ಋಷಿಗಳು ಅಂತಾರೆ, ಕೆಲವರು ಮಹರ್ಷಿಗಳು ಅಂತಾರೆ, ಕೆಲವರು ಬ್ರಹ್ಮರ್ಷಿಗಳು ಅಂತಾರೆ, ಕೇಳಿರ್ಬೋದಲ್ಲ. ಅದೆಲ್ಲ ಅವ್ರು ಒಂದೊಂದು ಕುಟುಂಬದಲ್ಲಿ ಒಬ್ಬೊಬ್ಬರು ಆಯ್ದುಕೊಂಡಿರೋದು. ಉದಾಹರಣೆಗೆ ಜಮದಗ್ನಿ ಋಷಿಯವರಿಗೆ 5 ಮಕ್ಕಳು. 5 ಮಕ್ಕಳಲ್ಲಿ ಪರಶುರಾಮ ದೊಡ್ಡ ಹೆಸರು ಮಾಡಿದವರು. ಹಾಗೆ ದೈವಶಕ್ತಿ ಉಳ್ಳವರು. ಅವರು ಅವರ ಸ್ವಾರ್ಥಕ್ಕೆ ಮಾಡಿರ್ಬೋದು ಸಾಧನೆ, ಅಥವಾ ಜನರಿಗೋಸ್ಕರ ಮಾಡಿರ್ಬೋದು, ಅವರ ಮನಸ್ಥಿತಿಗೆ ಬಿಟ್ಟಿರೋದು. ಅರ್ಥಾಯ್ತಾ? ಅದು ಅವರ ಆಚಾರ ವಿಚಾರಗಳು ಹೇಗಿತ್ತು ಅಂತ ನಾನು ಅದ್ರ ಬಗ್ಗೆ ತಿಳಿಯೋಕ್ಕೆ ಹೋಗಲ್ಲ, ನನಗೆ ಅದು ಸದ್ಯಕ್ಕೆ ಬೇಡ, ಮುಂದಿನ ದಿನ ನಿಮಗೆ ತಿಳಿಸ್ಕೊಡ್ತೇನೆ ಅದ್ರ ಬಗ್ಗೆ. ಆದರೆ ಪರಶುರಾಮ ಅವ್ರ ಹತ್ರ ದೈವಶಕ್ತಿ ಇರೋದಂತೂ ನಿಜ. ಅವರು ಎಷ್ಟು ಜನಕ್ಕೆ ಒಳ್ಳೇದು ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಯಾವ ರೀತಿಯಿಂದ ಮಾಡಿದ್ದಾರೆ ಅಂತ ನನಗೆಲ್ಲ ಸಾಮಾನ್ಯ ಗೊತ್ತಿದೆ. ಅವರ ತಮ್ಮಂದಿರು ಕೂಡ ದೈವಶಕ್ತಿ ಸಮವೇ, ಆದರೆ ಅವರಲ್ಲಿರುವಂಥ ಶಕ್ತಿ ಅವ್ರ ತಮ್ಮಂದಿರಲ್ಲಿ ಇರಲಿಲ್ಲ. ಅರ್ಥ ಆಯ್ತಾ? ಕೆಲವರು ಯಾವ ರೀತಿ ಆಹಾರ ತಿಂತಾಯಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಪರಶುರಾಮ ಅವರು ನೀವು ಗೊತ್ತಾ ಯಾವ ಜಾತಿ ಅಂತ? ಅವ್ರದ್ದು ಋಷಿಗಳ ವಂಶ, ಅವ್ರದ್ದು ಜಮದಗ್ನಿಯವರು ಋಷಿಗಳು. ಅರ್ಥ ಆಯ್ತಾ? ಋಷಿಗಳ ವಂಶ ಅಂದರೆ ಎಲ್ಲರ ಜಾತಿಗಿಂತ ಮಿಗಿಲಾದದ್ದು. ಋಷಿಗಳ ವಂಶದ ಕೆಳಗಡೆದು ತುಂಬ ಇದೆ ಜಾತಿ, ಪದ್ಧತಿ, ಧರ್ಮ ಎಲ್ಲ. ಆದರೆ ಋಷಿಗಳು ಹಾಯಷ್ಟು, ಎಲ್ಲರಿಗಿಂತ ಹೆಚ್ಚಿನ ರೀತಿಯ ಜ್ಞಾನವನ್ನು ಪಡೆದಿರ್ತಾರೆ, ಹಾಗೆ ದೈವಶಕ್ತಿಯನ್ನು ಪಡೆದಿರ್ತಾರೆ, ಹಾಗೆ ಪ್ರತಿಯೊಂದು ವಿಚಾರದಲ್ಲೂ ಅವರು ಮುಂದೆ ಇರ್ತಾರೆ. ಆ ಋಷಿಗಳು ಅವರು ಮನಸ್ಸು ಮಾಡಿದ್ರೆ ಈ ವಾತಾವರಣನೂ ಹೇಗೆ ಬೇಕು ಹಾಗೆ ಬದಲು ಮಾಡ್ಬೋದು, ಅವರು ಮನಸ್ಸು ಮಾಡಿದ್ರೆ ಜನರ ಮನಸ್ಥಿತಿಯನ್ನು ಹೇಗೆ ಬೇಕು ಹಾಗೆ ಬದಲು ಮಾಡ್ಬೋದು, ಹಾಗೆ ಇಲ್ಲಿ ಏನು ಬೇಕಾದರೂ ಅವರು ಇಲ್ಲಿ ಬದಲಾವಣೆ ಮಾಡ್ಬೋದು. ಅರ್ಥ ಆಯ್ತಾ? ಅವರ ಮನಸ್ಸಿಚ್ಛೆಯಂತೆ ಅವರು ಬದಲಾವಣೆ ಮಾಡ್ಬೋದು ತಪಸ್ಸಿನ ಶಕ್ತಿಯಿಂದ. ಅಷ್ಟು ಅಪಾರವಾದ ಶಕ್ತಿ ಅವರಲ್ಲಿ ಇರ್ತದೆ ಋಷಿಗಳಲ್ಲಿ. ಅರ್ಥ ಆಯ್ತಾ? ಅದಕ್ಕೆ ಇವತ್ತಿನ ದಿನ ನಮಗೆ ಋಷಿಗಳು ಕಣ್ಣಿಗೆ ಕಾಣಿಸಲ್ಲ. ಯಾಕೆ ಗೊತ್ತಾ? ಅವರು ಜನರ ಮುಂದೆ ಬಂದರೆ ಅವ್ರಿಗೆ ಯಾರಾದರೂ ಮರ್ಯಾದೆ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ನೀವೇ ಹೇಳಿ. ನಿಜವಾದ ಋಷಿಗಳು ಕಾಡಿಂದ ಇಲ್ಲಿ ಇಳಿದು ಬಂದರೆ ಅವ್ರಿಗೇನು ಮರ್ಯಾದೆ ಸಿಗುತ್ತೆ? ಅವ್ರು ಯಾಕೆ ಬರಬೇಕಿಲ್ಲಿ? ಅವ್ರು ಬಂದಾಗ ಕೆಲವರು ನಗೆ ಆಡ್ತಾರೆ, ಇನ್ನು ಕೆಲವರು ಇನ್ನೇನೋ ಮಾತಾಡ್ಕೋತಾರೆ, ಇನ್ನು ಕೆಲವರು ಗಾಡಿಯ ಸ್ಪೀಡಾಗಿ ಓಡಿಸ್ಕೊಬಂದು ಅವ್ರ ಮೇಲೆ ಹತ್ಸೋ ಥರ ಮಾಡ್ಬೋದು, ಹತ್ಸೋ ಥರ. ಸರಿನಾ? ನಾನೇ ಇವತ್ತು ರಸ್ತೆಯಲ್ಲಿ ಬಂದೆ, ಒಂದು ಥಿಂಕ್ ಮಾಡ್ತಾ ಬಂದೆ, ಯೋಚನೆ. ಸರಿನಾ? ನಾನು ತಪಸ್ಸು ಮಾಡುವ ಜಾಗ ಕಾಡು, ನಾನೀಗ ಈ ದೇವಸ್ಥಾನಕ್ಕೆ <laughs> ಬರ್ತಾ ಇದ್ದೀನಲ್ಲ, ಸಿಟಿಯಲ್ಲಿ ನಡ್ಕೊಂಡು ಬರ್ತಾಯಿದ್ದೀನಿ. ನಾನು ಯೋಚನೆ ಮಾಡಿದ್ದು, ಸರಿನಾ? ಅಲ್ಲ, ಈಗ ಒಂದು 50 ವರ್ಷದ ಹಿಂದೆ ಹೇಗಿತ್ತು ಇದು? ಎಲ್ಲರೂ ಒಂದು ಸಿದ್ಧಿಗಳು ಬರ್ತಾರೆ ಅಂದರೆ ಎಲ್ಲರೂ ಬಂದು ಹಣ್ಣು ಕೊಟ್ಟು ಆಶೀರ್ವಾದ ಮಾಡಿ ಆಶೀರ್ವಾದ ಮಾಡಿ ಅಂತ ಕಾಲು ಹಿಡಿಯುವಂಥ ಸಮಯ ಇತ್ತು ಆಗ 50 ವರ್ಷದ ಹಿಂದೆ. ಇವಾಗ ಅವ್ರ ಪಾಡಿಗೆ ಅವರು ಸುಮ್ಮನೆ ಇರ್ತಾರಲ್ಲ ಮಾತಾಡಿಕೊಂಡು ಅಂತ ನನಗೆ ಮನಸ್ಸಲ್ಲೇ ಅನ್ನಿಸ್ತು. ನಿಜವಾದ ಋಷಿಗಳು ಥಿಂಕ್ ಯೋಚನೆ ಮಾಡೋದು ಅಲ್ವಾ? ಅದೇ ಅಲ್ವಾ? ಬಂದರೆ ಒಂದು ವೇಳೆ ಅವ್ರ ಮನಸ್ಸಿಗೆ ಏನಾಗುತ್ತೆ? ಅವಮಾನನೇ ಅಲ್ವಾ ಜನರ ಮುಂದೆ ಹೋದರೆ? ಬೇಕಾ ಅವರಿಗೆ ಅದು? ಅದಕ್ಕೆ ಇವತ್ತಿನ ದಿನವೂ ಸಿದ್ಧಿಗಳು ಇದ್ದಾರೆ, ಇವತ್ತಿನ ದಿನವೂ ಸಿದ್ಧಿಗಳು ತಪಸ್ಸು ಮಾಡ್ತಾನೆ ಇದ್ದಾರೆ. ಅವರು ಕಾಡಲ್ಲೇ ಇದ್ದಾರೆ, ಗೊತ್ತಾಯ್ತಾ? ಎಷ್ಟೋ ಜನ ಕಾಡಲ್ಲೇ ಇದ್ದಾರೆ. ನೀವು ಕುಂಭಮೇಳದಲ್ಲಿ ನೋಡ್ಬೋದು, ಕೆಲವರು ಸಿದ್ಧಿಗಳು ಕುಂಭಮೇಳದಲ್ಲಿ ಹೊರಗಡೆ ಬಿದ್ದಿದ್ದಾರೆ, ಇನ್ನು ಕೆಲವರು ಕುಂಭಮೇಳ ಅಂತಲೂ ಅವ್ರು ಬಂದಿಲ್ಲ.
ಪ್ರಯಾಗರಾಜಲ್ಲಾಗಿತ್ತಲ್ಲ ಕುಂಭಮೇಳ. ಕಾರಣ ಯಾಕೆ ಏನು ಗೊತ್ತಾ? ಅವ್ರಿಗೆ ಗೊತ್ತಿದೆ ಯಾವಾಗ ಇಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಿದೆ. ಯಾರಿಗೆ? ಕಾಡಲ್ಲಿ ಋಷಿಗಳಿಗೆ. ಅವ್ರು ಕಾದ್ಕೊಂಡಿದ್ದಾರೆ, ನೋಡೋಣ ಜನರಲ್ಲಿ ಏನಾದರೂ ಬದಲಾವಣೆ ಆಗ್ಬೋದು ಹೇಗೆ ನಮ್ಮ ತಪಸ್ಸಿನ ಶಕ್ತಿಯಿಂದ ಅಂತ. ಯಾವಾಗ ಅವ್ರು ಬದಲಾವಣೆ ಆಗಲ್ಲ ಅಂತ ಗೊತ್ತಾಗತ್ತೆ ಅವರಿಗೆ, ಖಂಡಿತ ಅವರು ಬಂದೇ ಬರ್ತಾರೆ ಹೊರಗಡೆ. ಗೊತ್ತಾಯ್ತಾ? ಬಂದು ಖಂಡಿತವಾಗ್ಲೂ ಇಲ್ಲಿ ಎಲ್ಲರ ಮನಸ್ಸನ್ನು ಒಳ್ಳೆ ಬದಲಾವಣೆ ಮಾಡೇ ಮಾಡ್ತಾರೆ. ಅದು ಮಾತ್ರ 100ಕ್ಕೆ 100 ಸತ್ಯ ವೀಕ್ಷಕರೇ. ಇದೊಂದು ವಿಚಾರ ನಿಮಗೆ ತಿಳಿಸ್ಬೇಕಿತ್ತು. ಮತ್ತು ನಾನು ಆ ಜಾತಿ, ನೀವು ಈ ಜಾತಿ ಅಂತ ನೀವು ಮನಸ್ಸಲ್ಲಿದ್ದರೆ ಅದನ್ನು ತೆಗೆದುಹಾಕ್ಬಿಡಿ. ಈ ಕೆಲವರ ಮನಸ್ಸಲ್ಲಿದೆ, ನಾನು ಇಷ್ಟು ಕೆಳಗಡೆ ಜಾತಿ, ನಾನು ದೇವ್ರ ಪೂಜೆ ಮಾಡ್ತೀನಿ, ನನಗೆ ಯಾರು ಬೆಲೆನೇ ಕೊಡಲ್ಲ, ಅದಕ್ಕೇ ನಾನು ಅದೇ ಬ್ರಾಹ್ಮಣ ಜಾತಿ ಹುಟ್ಕೊಂಡಿದ್ದರೆ ನನಗೆ ತುಂಬ ಜನ ಬೆಲೆ ಕೊಡ್ತಾಯಿದ್ರು, ಎಲ್ಲರೂ ಭಕ್ತರು ಬರ್ತಾಯಿದ್ರು ಅಂತೆಲ್ಲ ತುಂಬ ಜನರ ಮನಸ್ಸಲ್ಲಿ ಆಗಿದೆ, ನನಗೆ ಗೊತ್ತಿದೆ ಅಲ್ವಾ? ಮತ್ತು ಹಾಗೇ ಇದೆ ಕೂಡ, ಅರ್ಥ ಆಯ್ತಾ? ಇಲ್ಲಿ ಜಾತಿ ಅನ್ನೋ ಪದ್ಧತಿಯನ್ನು ಮಾಡ್ಕೊಂಡಿದ್ದಾರಲ್ಲ, ನಿಜ ಹೇಳ್ಬೇಕಂದ್ರೆ ಲಿಂಗಾಯತ ಜಾತಿಯಲ್ಲಾಗಿರ್ಬೋದು ಅಥವಾ ವಿಶ್ವಕರ್ಮ ಜಾತಿಯಲ್ಲಾಗಿರ್ಬೋದು, ಎಲ್ಲ ಜಾತಿಯಲ್ಲೂ ಇವತ್ತಿನ ದಿನ ಒಬ್ಬ ಶ್ರೇಷ್ಠ ವ್ಯಕ್ತಿ ಇದ್ದಾನೆ. ಒಬ್ಬರ ಕುಟುಂಬದಲ್ಲೂ ಕೂಡ ಹಾಗೆ ಒಬ್ಬ ಶ್ರೇಷ್ಠ ವ್ಯಕ್ತಿ, ಒಬ್ಬ ಚುರುಕುತನ, ಒಬ್ಬ ಪೆದ್ದ, ಇನ್ನೊಬ್ಬ ಈ ಥರ. ಈಗ ಎಲ್ಲ ಜಾತಿಯಲ್ಲೂ ವೆಜಿಟೇರಿಯನಲ್ಲಿ ಬ್ರಾಹ್ಮಣರಲ್ಲೇ ಆಗಿರ್ಬೋದು, ಲಿಂಗಾಯತರಲ್ಲೇ ಆಗಿರ್ಬೋದು, ಇನ್ನೂ ಕೆಲವು ಇತರ ಜಾತಿಗಳಲ್ಲಾಗಿರ್ಬೋದು, ಎಲ್ಲ ಕುಟುಂಬದಲ್ಲೂ ಎಲ್ಲ ಜಾತಿಯಲ್ಲೂ ಒಬ್ಬರು ಮಾಂಸಾಹಾರಿ, ಒಬ್ಬರು ಮಾಂಸ ತಿನ್ನಲ್ಲ, ಇನ್ನೊಬ್ಬರು ತರಕಾರಿ ಮಾತ್ರ ತಿಂತಾರೆ, ಇನ್ನೊಬ್ಬರು ಹಣ್ಣು ಮಾತ್ರ, ಹಣ್ಣು ನೀರು ಕೂಡ್ಕೊಂಡು ಮಾತ್ರ ತಿಂದು ಇರ್ತಾರೆ. ಅರ್ಥ ಆಯ್ತಾ? ಈ ಥರ ಎಲ್ಲ ಇದೆ. ಮತ್ತು ಇನ್ನೊಂದು ಗೊತ್ತಾ ನಿಮಗೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಬ್ಬರು, ನಾನು ಹಣ್ಣು ನೀರು ಕುಡ್ಕೊಂಡೇ ಇರ್ತೀನಿ, ವೀಡಿಯೋ ಮಾಡಿ ಹಾಕಿದ್ದೆಲ್ಲ ತುಂಬ ನೆಮ್ಮದಿಯಿಂದ ಇರ್ಬೋದು, ದೇವ್ರ ಧ್ಯಾನ ಜಪ ಮಾಡ್ಕೊಂಡು ಅಂತ. ಅವರು ಅದನ್ನೆಲ್ಲ ತಿಳ್ಕೊಂಡು ವೀಡಿಯೋದಲ್ಲಿ ಅವರು 15ರಿಂದ 20 ದಿನ ಹಣ್ಣು ನೀರಲ್ಲೇ ಇದ್ದೀನಿ ಗುರುಗಳೇ, ನಾನು ಏನೂ ಆಗಿಲ್ಲ, ನನಗೆ ತುಂಬ ಆರಾಮಾಗಿದ್ದೀನಿ ಇವಾಗ, ನೀವು ಹೇಳಿದ ನಿಯಮನ ಪಾಲನೆ ಮಾಡಿದೆ, ನಮ್ಮ ಮನೇಲೂ ಕೂಡ ತುಂಬ ಆರಾಮಾಗಿದ್ದಾರೆ ಎಲ್ಲರೂ, ನಾನು ನೀವು ಹೇಳಿದ ನಿಯಮ ಪೂಜೆ ನಿಯಮ ಕೂಡ ಪಾಲನೆ ಮಾಡ್ತಾ ಇದ್ದೀನಿ ಅಂತ ನನಗೊಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು ಅವರು, ಸರಿನಾ? ಆಮೇಲೆ ನನಗೆ ತುಂಬ ಖುಷಿ ಆಯಿತು, ಗ್ರೇಟ್ ಕಣ್ರಿ ನೀವು, ಸರಿನಾ? ಇದೇ ಮೊದಲನೇ ಸಲ ನಾನು ನಿಮ್ಮ ಒಂದು ಸಾಧನೆಯ ವಿಷಯಗಳನ್ನು ಕೇಳಿ ನನಗೆ ಖುಷಿ ಆಯಿತು. ಇದೇ ಮೊದಲನೇ ಸಲ ನೀವು ಈ ಥರ ಮೆಸೇಜ್ ಮಾಡಿರೋದು, ಮತ್ತು ಯಾರೂ ನನಗೆ ಈ ಥರ ಮೆಸೇಜ್ ಮಾಡಿರಲಿಲ್ಲ ಅಂತ. ಅರ್ಥ ಆಯ್ತಾ? ನಾನು ಯಾರು ಯಾರು ಯಾರ ಬಾಯಲ್ಲಿ ನಾನು ಕೇಳಿರಲಿಲ್ಲ 15 ದಿನ 20 ದಿನ ಇದ್ದೀನಿ ಅಂತ. ಅರ್ಥ ಆಯ್ತಾ? ಕೆಲವೊಮ್ಮೆ ನನಗೆ 15-20 ದಿನ ಒಂದಿನ ಊಟ ಮಾಡಿಬಿಡೋಣ ಅಂತ ಅನಿಸುತ್ತೆ ಅಲ್ವಾ? ಹಾಗೆ ಅನಿಸುತ್ತೆ ನನಗೆ ಕೆಲವೊಮ್ಮೆ. ಕೆಲವೊಮ್ಮೆ ಕಂಟ್ರೋಲ್ ತಪ್ಪಿ ನಾನು 20 ದಿನಕ್ಕೆ ತಿಂಗಳಿಗೊಮ್ಮೆಲೆ ಊಟ ತಗೊಳ್ಳೋದು ಇದೆ, ಅನ್ನ, ಕೆಲವು ತರಕಾರಿಗಳನ್ನು ತಗೊಂಡು ಉಪ್ಪಿಲ್ಲದೆ ಇರೋ ಆಹಾರ.
ಆ ವಿಚಾರಕ್ಕೆ ಹೋದರೆ ನನಗೆ ಮನಸ್ಸಿಗೆ ತುಂಬ ಹೆಮ್ಮೆ ಅನ್ನಿಸ್ತು. ಮನುಷ್ಯರು ಈ ಥರ ಗುರಿ ಇಟ್ಕೋಬೇಕು. ಮನಸ್ಸಲ್ಲಿ ಗುರಿ ಇದ್ದರೆ ಏನು ಬೇಕಾದರೂ ಇಲ್ಲಿ ಸಾಧನೆ ಮಾಡ್ಬೋದು ಅಂತ ನನಗೆ ತುಂಬ ಖುಷಿಯಾಗಿ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಒಳ್ಳೆಯದಾಗಲಿ ಅಂತ ಒಂದು ಮನಸ್ಸಲ್ಲೇ ಆಶೀರ್ವಾದ ಮಾಡಿದೆ. ಹಾಗೆ ಬಾಯಿಂದ ಕೂಡ ಹೇಳಿದೆ. ನೋಡಿ ವೀಕ್ಷಕರೇ, ಅವರು ಜಾತಿ ವಿಷಯಕ್ಕೆ ಹೋದರೆ ಅವರು ಕೂಡ ಮಾಂಸಾಹಾರಿನೇ, ಅರ್ಥ ಆಯ್ತಾ, ಅವರ ಕುಟುಂಬದವರು. ಆದರೆ ಅವರು ನೋಡಿ ಮನಸ್ಸು ಮಾಡಿ ಒಂದು ನಾನು ಕುಟುಂಬದಲ್ಲಿ ನನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋಬೇಕು, ನನ್ನ ಕುಟುಂಬಕ್ಕೆ ನಾನೇ ಒಂದು ಗುರು ಆಗಬೇಕು ಅನ್ನೋ ರೀತಿಯಲ್ಲಿ ಮನಸ್ಸು ಕೊಟ್ಟು ಮನಸ್ಸನ್ನು ಹಿಡ್ದಲ್ಲಿಟ್ಟು ಅವರು ಹಣ್ಣು ನೀರಲ್ಲಿದ್ದು ಇವತ್ತಿಗೆ ದೇವ್ರ ಭಕ್ತಿ ಮಾಡ್ತಾಯಿದ್ದಾರೆ. ಅವ್ರ ಕುಟುಂಬವನ್ನು ಕೂಡ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅದೇ ಥರ ನೀವು ಕೂಡ ನಿಮ್ಮ ಕುಟುಂಬದಲ್ಲಿ ಒಬ್ಬರು ಗುರು ನೀವೇ ಆಗಿ, ಅರ್ಥ ಆಯ್ತಾ. ಅವರು ಕೂಡ ತುಂಬ ದುಡ್ಡು ಕಳ್ಕೊಂಡಿದ್ದಾರೆ ಅಂತ ನನಗೆ ಹೇಳಿದರು. ಗುರುಗಳೇ, ನಾನು ಅಲ್ಲಿ ಹೋದೆ ಇಲ್ಲಿ ಹೋದೆ, ಅಷ್ಟು ದುಡ್ಡು ಖರ್ಚಾಯಿತು, ತುಂಬ ದುಡ್ಡು ಖರ್ಚಾಯಿತು. ಆದರೆ ನಿಮ್ಮದು ಒಂದೇ ಒಂದು ಮಾರ್ಗದರ್ಶನ ವೀಡಿಯೋದಲ್ಲಿ ನೋಡಿಕೊಂಡು ನಾನು ತಿಳ್ಕೊಂಡು ಮಾಡಿದೆ, ಎಷ್ಟು ಚೆನ್ನಾಗಿದ್ದೀನಿ ಅಂತ ಹೇಳಿದ್ರು. ಅರ್ಥ ಆಯ್ತಾ? ಇದು ವಿಚಾರ. ಎಲ್ಲಿ ಸತ್ಯ ಇದೆ ಅಲ್ಲಿ ನಾವು ಗಮನ ಕೊಡಬೇಕಾಗಿದೆ ಇವತ್ತಿನ ದಿನ ಜಾಸ್ತಿ. ಯಾವಾಗಲೂ ನೋಡಿ ನಮ್ಮ ಮನಸ್ಸು ಹೇಳ್ತಾ ಇರುತ್ತೆ, ಇದು ಸತ್ಯ, ಇದು ಸುಳ್ಳು, ಇದು ಸತ್ಯ, ಇದು ಸುಳ್ಳು ಅಂತ. ನಾವು ನಮ್ಮ ಮನಸ್ಸು ಹೇಳೋದನ್ನು ಜಾಸ್ತಿ ಕೇಳಬೇಕು, ಆಗಲೇ ನಮ್ಮೆಲ್ಲರಿಗೂ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ, ಸರಿನಾ? ಇಲ್ಲಿ ಎಲ್ಲರೂ ಒಂದೇ. ನಾವು ಆ ಜಾತಿ, ಆ ಧರ್ಮ, ಈ ಧರ್ಮ ಅಂತೆಲ್ಲ ನಾವು ಯಾರನ್ನೂ ಇಲ್ಲಿ ದ್ವೇಷ ಮಾಡಬಾರ್ದು, ಅರ್ಥ ಆಯ್ತಾ? ನಾವಿಲ್ಲಿ ಎಲ್ಲರನ್ನೂ ಪ್ರೀತಿಸಬೇಕು, ಆಗಲೇ ನಮ್ಗೆ ಒಳ್ಳೆಯದಾಗೋದು. ನಾವು ದ್ವೇಷ ಬೇರೆಯವ್ರನ್ನ ಮಾಡಿದ್ರೆ ಅದು ಬೇರೆಯವ್ರನ್ನೆಲ್ಲ ಸುಡೋದಾಗಿರಲಿ, ಬೇರೆಯವ್ರನ್ನ ಅದು ನಮ್ಮ ದ್ವೇಷ ಹಾಳು ಮಾಡಲ್ಲ. ನಾವು ದ್ವೇಷ ಮಾಡೋದು, ಸುಳ್ಳು ಹೇಳೋದು ಮಾಡಿದ್ರೆ ಆ ಸುಳ್ಳು ಮೊದಲು ನಮ್ಮನ್ನೇ ಸುಡ್ತದೆ, ಆ ದ್ವೇಷ ಮೊದಲು ನಮ್ಮನ್ನೇ ಸಿಟ್ಟಿಗೆ ರೊಚ್ಚಿಗೆ ಏಳಿಸಿ ಹಾಳು ಮಾಡ್ತದೆ, ನಮಗೆ ಕೆಟ್ಟದಾಗ್ತದೆ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಯಾರು ಕೂಡ ದ್ವೇಷ ಮಾಡೋಕ್ಕೆ ಹೋಗಬೇಡಿ. ಯಾರು ಕೂಡ ಜಾತಿ ನಿಂದನೆ ಆಗಿರ್ಬೋದು, ಇನ್ನೊಬ್ಬನ ದ್ವೇಷ ಮಾಡೋದಾಗಿರ್ಬೋದು, ಇನ್ನೊಬ್ಬನ ಏನಾದರೂ ಮಾಡ್ತೀನಿ ಅನ್ನೋ ಮನಸ್ಥಿತಿ ಆಗಿರ್ಬೋದು, ಏನು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತೇನೆ. ಜೈ ಶ್ರೀ ದುರ್ಗಾಂಬ. ನಮಸ್ತೆ ವೀಕ್ಷಕರೇ.